ಇಲ್ಲ, ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ.
ಮೈ ಮುಟ್ಕೊಂಡು ಮಾತಾಡೋದು ಬೇಕೇನು?
ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಅದು ಏನಿದೆ ನೋಡು.
ನಿಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನು ನನ್ನ
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನ ಮರ್ಯಾದೆಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ನ ಗಂಡನ ಮನೇಲಿ ನೀನು ಬಂದು ಕೂತಿದ್ಯಾ ಬಿಕಾರಿ?
ನೀನು ನಿಮ್ಮ ಅಮ್ಮನ ಮನೆಗೆ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ನ ಗಂಡನ ಮೇಲೆ ನೀವು ಕೂತಿರೋದು.
ಏ ಚಪ್ಪರ್ ನೀನು, ಬಿಕಾರಿ ನಾನಲ್ಲ, ಆಯ್ತಾ?
ನೀನು ಚಪ್ಪರ್, ನೀನು ಬಿಕಾರಿ, ನಾನಲ್ಲ. ನೀನು ಬಿಕಾರಿ, ನೀನು ಚಪ್ಪರು.
ಪಾಪ, ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ,
ಅಲ್ಲೋ, ನಾನು ಕಿರ್ಚು.
ಯೂಸ್ ಮಾಡಂಗಿಲ್ಲ.
ಏನದು? ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ, ನೆನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಲ್ ತಿನ್ನಕ್ ಹೇಳಿ ಇವಳಿಗೆ.
ನೀನು ತಿನ್ನು, ನೀನು ತಿಂತಾ ಇದೆಯಲ್ಲ ಈಗ.
ನೀನ್ ತಿಂತಾರದ್ ನಮ್ ಹೇಲ್ನೆ, ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ಹೌದು, ತಿಂತೀನಿ ತಿಂತೀನಿ. ಏನೀಗ
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು, ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು, ಅರ್ಥ ಆಗ್ತಾ ಇದ್ಯಾ?
ನಿಮ್ಮ ಡ್ಯಾಡಿ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು. ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ, ನಿಮ್ಮಪ್ಪನೂ.
ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್ನು.
ನನ್ನ ಮನೆ, ನನ್ನ ಮನೆ, ನಾನು ನಿನ್ನ ಮನೆ ನೀನು ನೋಡ್ಕೊಳ್ಳೆ ಹೋಗಿಲೇ, ನಾನೇನು ಮಾಡೋಕ್ಕಾಗಲ್ಲ.
ಏ, ನಿನ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ. ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡೆದ್ಲು?
ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್. ನಡಿ ಇರು, ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ, ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ನ ಬಟ್ಟೆ ಎಳೆದ್ಲು ರೆಡಿ, ಹಿಂಗೆ ಹಿಂಗೆ ಎತ್ತಲು ಬಟ್ಟೆ,
ಶೀಟ್.
ಬಟ್ಟೆ ಎಳೆದು ರೆಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ, ಯಾವಳ ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ದು ನಂದು.
ಏ, ಬಟ್ಟೆ ಎಳ್ದಿಲ್ಲ, ನಾನು ಈ ಬಟ್ಟೆನ ಹೇಳ್ಕೊಂಡಿದ್ದು.
ನೀನ್ ನನ್ನ ಬಟ್ಟೆ ಸೇರ್ಸಿ ಎತ್ತದೆ, ನನ್ನ ಬಟ್ಟೆ ಸೇರ್ಸಿ ಎತ್ತದೆ, ನನ್ನ ಬಟ್ಟೆ ಸೇರಿ ನೀ
ಅಲ್ಲೂ ಇದನ್ನ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ, ಹೆಂಗ್ ಹೊಡೆದಿದ್ಯಾ, ನಾನೇನ್ ಮುಟ್ಟಿದೀನಿ
ಆಯ್ತು
ಎಳ್ದಿದ್ಯಾ, ನನ್ನ ಬಟ್ಟೆ
ಅಂತ.
ಆಯ್ತು ಆಯ್ತು, ಸುಮ್ಮನೆ
ಸೇರ್ಸಿ ಎಳ್ದಿದ್ಯಾ, ನನ್ನ ಬಟ್ಟೆ ಸೇರ್ಸಿ ಎಳ್ದಿದ್ಯಾ,
ಆಯ್ತಾ? ಆಯ್ತಾ? ಹೊಡೆದಿದ್ಯಾ, ಅನುಭವಿಸ್ತೀಯಾ?
ನನ್ನ ಬಟ್ಟೆ.
ಇರೋ.
ಇವಾಗ ಆಲ್ರೆಡಿ ಅನುಭವಿಸಕ್ ರೆಡಿ ಇರೋ, ಮಾಡ್ತಾ ಇದ್ದೀನಿ.
ಹೋಗು ಹೋಗು.
ಹಾ,
ನಾನು ಬರೀ ಬಿಸಿನೀರು ಕಾಯಿಸ್ಕೊಂತ ಇದ್ದೀನಿ ರೆಡಿ.
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ, ಆಯ್ತಾ?
ನಾನು ಬಿಸಿನೀರು, ನಾನು ಬಿಸಿನೀರು ನಾನು ತಗೊಳ್ತಿರೋದು.
ಇರೋ ಇರೋ, ಐತೆ ಐತೆ
ಹೋಗು. ಹಾಂ, ನಾನು ಬಿಸಿನೀರು ತಗೊಂತ ಇದ್ದೀನಿ ರೆಡಿ ನನ್ನ ಮನೆಯಲ್ಲಿ.
ಐತೆ. ಕಪ್ಪಾಳಕ್ ಹಾಕ್ತೀಯನೆ, ಕಪಾಳಕ್ ಹಾಕ್ತೀಯಾ?
ನಾನು ಕಪಾಳಕ್ಕೆ ಹಾಕಿಲ್ಲ, ನೀನು ನನ್ನ ಬಟ್ಟೆ ಎತ್ತಿದ್ದು.
ಅಯ್ಯೋ, ಯಾವಳು ಹೊಡ್ದವಳು?
ನೀನ್ ಬಟ್ಟೆ ಯಾಕೆ ಎತ್ತಿದೆ?
ಬಟ್ಟೆ ಮುಟ್ಟೆ ಇಲ್ಲ ನಿಂದು, ನಾನು ಬಟ್ಟೆ ಮುಟ್ಟಿಲ್ಲ.
ನೀನ್ ನನ್ನ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ನ ಬಟ್ಟೆ ನೀ ಎತ್ತಿದಕ್ಕೆ, ನೀನ್ ನನ್ನ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ನ ಬಟ್ಟೆ ಎತ್ತಿದಕ್ಕೆ, ನನ್ನ ಬಟ್ಟೆ ಎತ್ತಿದ್, ನನ್ನ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳು ನೀನು, ಹೊಡ್ದವಳು ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ನ ಬಟ್ಟೆ ನೀ ಎತ್ತಿದ್ದು.
ಏ, ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಬಂದ್ ಹಿಂಗ ಹಿಂಸೆ ಮಾಡೋದು, ಹಿಂಸೆ ಮಾಡೋದು.
ನಾನು ಹೊಡಿತಿಲ್ಲ ಡ್ಯಾಡಿ. ಡ್ಯಾಡಿ ಬೇಕು ಅಂತ, ಡ್ಯಾಡಿ ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು.
ಒಂದ್ ಸೊಸೆನ್ ಕರ್ಕೊಂಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ಡ್ಯಾಡಿ ರೆಕಾರ್ಡಿಂಗ್
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ಡ್ಯಾಡಿ ಸುಮ್ಮನೆ ಮಾತಾಡ್ಬೇಕು ಅಂತ ಅವಳು
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಒಡ್ಸ್ಕೊಂಡು.
ಡ್ಯಾಡಿ ನೋಡ್, ಬೇಕು ಅಂತ ಬೇಕು ಅಂತ ಮಾಡ್ತಿರೋದು.
ಆ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ನ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ? ನೀನ್ ನನ್ನ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ನೀನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನೇ ನಾನು.
ನೀ ಮತ್ತೆ ಎತ್ತಿಲ್ವಾ ನೀನು?
ಏ, ನನ್ನ ಹತ್ರ ವಿಡಿಯೋ ಇದೆ, ಆಯ್ತಾ?
ಈಗ ಬಿಚ್ಚಿದೇನಕ್ಕೆ ನೀನ್ ಯಾಕೆ ಎತ್ತದೆ? ಆಯ್ತು, ನೀನ್ ಬಟ್ಟೆ ಎತ್ತಿದ್ದಕ್ಕೆ ನಾನ್ ತಿದ್ದು.
ಕೈ ಎತ್ತದೆ ಯಾವಳು, ಯಾವಳ ಕಪಾಳಕ್ ಹಾಕಿದ್ದು, ಯಾವಳ ಕಪಾಳಕ್ ಹಾಕಿದ್ದು, ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ?
ನೀನ್ ನನ್ಗೆ ಹೊಡೆದಿದ್ದು ಅದ್ದಿದ್ದಕ್ಕೆ, ನೀನ್ ನನ್ಗೆ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಹೇಳಿದೆ? ಇವಾಗ ಯಾಕೆ ಹೊಡೆದೆ? ಇವಾಗ
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಕ್ತಾ ಇಲ್ಲ
ನೀನ್ ನನ್ಗೆ ಹೊಡೆದಿದೆ,
ಸುಮ್ಮನೆ ಸುಮ್ಮನೆ
ನನ್ನ.
ನೀನ್ ನನ್ಗೆ ಹೊಡೆದಿರೋದು,
ಸುಮ್ಮನೆ.
ಸಾಯ್ತೇನೆ, ಸಾಯ್ತೇನೆ ನನ್ನ, ಸಾಯ್ತೆ ಬಾರೆ ಬಾರೆ ಲೇ.
ನೀನ್ ನನ್ಗೆ ಮಾಡ್ತಿರೋದು, ನೀನ್ ನನ್ಗೆ ಮಾಡ್ತಿರೋದು. ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait, wait, wait. See there, see there, see there, see there, he is coming, see.
ಅಲ್ಲಿ ನೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ,
ಹಾ,
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಬರ್ತಿರೋದು ನೀನ್ ಮಾಡ್ತಿರೋದು. ಹಾ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟೆದಕ್ಕೆ? ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು, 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 ಬಿಡು.
ಯಾಕೆ ಬಟ್ಟೆ ಎತ್ತಿದೆ?
ಬಾಯಿಲಿ, ಬಾಯಿಲಿ, ಬಿಡು.
ನೀನ್ ಮೂರ್ ಬಿಟ್ಟು ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ವೆಯ್ಟ್, ವೆಯ್ಟ್.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ?
ನೋಡಲಿ, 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 ಸ್ಕ್ರೀನು ರೆಕಾರ್ಡ್ ಮಾಡಾಕು.
ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ? ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ, ಬಿಡು.
ಮಾಡಿದೀನಿ
ಡ್ಯಾಡಿ ಏನ್ ಮಾಡ್ದೆ
ಹೊಡೆಯಕ್
ಮಾಡಿದೀನಿ.
ಡ್ಯಾಡಿ? ನೀನ್
ಬರ್ತಾರಲ್ಲ.
ನಡಿ ಹಿಂಗೆ, ನಾನು ಹೋಗ್ತೀನಿ, ಒಂದ್ ನಿಮಿಷ
ಬರ್ತಾ ಇದೀಯಾ? ಎಲ್ಲಿ ಹೊಡಿತಾ ಇದಾರೆ?
You go, you go.
ನಾನು ಹೋಗ್ತೀನಿ.
ಹೋಗ್ ಹೋಗ್.
ಸ್ಲ್ಯಾಪ್ ಮಾಡಿದಾರಮ್ಮ. 112 ಕಾಲ್ ಮಾಡು, 112 ಕಾಲ್ ಮಾಡು,
ಹ್ಮ್,
112 ಕಾಲ್ ಮಾಡು. ಹೋಗಿ.
ನೀನು ನನ್ನ ಬ್ಲಡ್ ಅಲ್ಲಿ ಬಂದಿರೋದು.
ಏ ಹೋಗಿ, ಆಯ್ತು, ಹೋಗ್ ಹೋಗಿ.
ನೀನ್ ಹೆಂಗ್ ನನ್ ಕರ್ಕಿ ಅಂತೀಯಾ?
ಹೆಂಗೆ ಹೊಡೆದೆ ನೀನು?
ನೀನ್ ಹೆಂಗ್ ಕರ್ಕಿ? ನೀನೇ ಅವಳು ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತು ಎತ್ತದ್ಲು ಕಣೋ.
ಏಯ್ ಮುಚ್ಚು ಬಾಯಿ, ಅಸಹ್ಯವಾಗಿ ಮಾತಾಡ್ಬೇಡ. ನೀನೆಲ್ಲ ಬಿಟ್ಟು ನಿಂತಿದ್ಯಾ, ಅದ್ರಲ್ಲೇ ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳು ಬಟ್ಟೆ ಎತ್ತದ್ಲು. ನಿನ್ನ ಅಕ್ಕ ನಾನು.
ದಿನಕ್ಕೆ 10 ಬರ್ತಾಳೆ.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದ್ರಲ್ಲೇ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತು ಎತ್ತಿದಕ್ಕೆ, ಬಟ್ಟೆ ಕಿತ್ತು ಎತ್ತದ್ಲು ರಶ.
ಹಾ, ಹೋಗೆ, ಸುಮ್ಮನೆ ಅಸಹ್ಯವಾಗಿ ಮಾತಾಡ್ಬೇಡ.
ರಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್ ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನಾನು ಮಾಡಿದ್ದೇನು ಅಂತ ಚೆನ್ನಾಗ್
ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ, ಹೋಗ್ ಹೋಗ್.
ಗೊತ್ತಿದೆ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ಯಶ ಮನೆಯೊಳಗೆ ಬಂದಿಲ್ಲ,
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೂ ಹೊಡಿತಿದ್ಯಾ ನೀನು?
ಕಿರ್ಚ್ಬೇಡ ನೀನು, ಹೋಗ್.
ಕಪಾಳಕ್ಕೆ ಎರಡೆರಡು ಬಾರ್ ಸಾಕು ಸರ್. ಮುಂದೆನೆ ಇಲ್ಲೇ ಮುಂದೆನೆ ನಿಂತ್ಕೊಂಡು ನಮ್ಮನೆ ಅಂತ ಹೇಳಿ ಹೊರಗಡೆ ಹಾಕ್ತಾ ಇದ್ದಾಳೆ ಸರ್.
ಎರಡ? ಏ ಸುಳ್ಳು
ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕದಲ್ಲಿ ಊದಿರೋದಲ್ಲಿ ಮಕ್ಕಕ್ಕೆ ಹೊಡೆದ್ಬಿಡ್ತೀನಿ ನಿನಗೆ.
ಯಶ, ಹೊಡೆದಿದೆ. ಏನೋ ಮಾಡ್ತೀಯಾ?
ಹೋಗ್ಬೇಡ, ಬೇಡ, ಬೇಡ.
ಏನೋ ಮಾಡ್ತೀಯಾ? ನೋಡಿ ಏನ್ ಮಾಡ್ತೀಯಾ?
ಇಲ್ಲಿ
ಹಾ,
ಏನ್ ಮಾಡ್ತೀಯಾ?
ಅವ್ರ ಗದೆ ಬೇಕಾಗಿರೋದು.
ಏನು?
ಇರು ಇರು, ಬಂದಲ್ಲಿ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅವನು ಹೊಡಿಯಕ್ ಬಂದಿದ್ ನನಗೆ.
ನೀನೊಬ್ಬ ಅಪ್ಪ.
ಪ್ರಾಬ್ಲಮ್ ಆಯ್ತಾ?
ಪದೇ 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 ಬರ್ತಾರೆ. ಹೇಳ್ದೆ ಗೊತ್ತಾಗಲ್ಲ.
ಮನೆ ನೀನ್ ನೋಡ್ಕೊಳ್ಳೆ ಹೋಗ್ಯಲೇ, ನಾನೇನು ಮಾಡಕ್ಕಾಗಲ್ಲ.
ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್ ಮುಟ್ಟ.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡೆದ್ರು?
ಯಾಕೆ ಹೊಡಿತಿದ್ಯಾ ನಿಕ್ಕೆ?
ಬಟ್ಟೆ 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 ಎತ್ತು, ಬಟ್ಟೆ ಎತ್ತಿದ್ದು.
Don't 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 don't. ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್.
ಹಾ ಸರ್, ಹಾ ಸರ್, ನೋಡಿ ನೋಡಿ ಸರ್, ಇದೇ ಆಗ್ತಿರೋದು.
ಏನಕ್ಕೆ ಬಂದಿರೋದು?
ಮನೆ ಒಳಗೆ ಏನಕ್ಕೆ ಎಂಟ್ರಿ ಆಗ್ತಿದ್ರ?
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್ಕೆ
ಸ್ಟೇಷನ್ ಇರ್ಬೇಕಾದ್ರೆ
ಅವರು ಬರಂಗಿಲ್ಲ ಅಂತಲ್ಲಮ್ಮ, ಅವ್ರ
ಬಂದಿರೋದು?
ಬರಂಗಿಲ್ಲ ಅಂತ ಹೇಳಿದಾರೆ, ಹೊರಗಡೆ ಹೋಗಕ್ ಹೇಳಿದಾರೆ, ಹೊರಗಡೆ ಹೋಗ್ಬೇಕಷ್ಟೇ
ಡಾಕ್ಯುಮೆಂಟ್ಸ್ ಕೊಡ್ಬೇಕು.
ನೀವ್ ಬರಂಗಿಲ್ಲ ಮೇಡಮ್, ನೀವ್ ಬರಂಗಿಲ್ಲ.
ಇವಾಗ. ಆಯ್ತು, ಇವಾಗ ಹೊರಗೆ ಹೋಗಲ್ವಾ ನೀನು?
ಬರಂಗಿಲ್ಲ ಅಲ್ಲ, ನಾನು
ಹೊರಗೆ ಹೋಗಲ್ವಾ ನೀನು?
ನಮ್
ಹೋಗಲ್ಲ ಅಂತ ಹೇಳಿಲ್ಲ, ನಾನ್ ಬಂದಿದ್ದೆ.
ಹೋಗು ಹೊರಗಡೆ ಫಸ್ಟ್, ಮತ್ತೆ ಫಸ್ಟ್ ಹೊರಗಡೆ ಹೋಗು.
ಸೇಫ್ಟಿಗೆ ನೀವ್ ಬರಂಗಿಲ್ಲ. ನಾವ್ ಕೆಲ್ಸ ಎಲ್ಲ ಬಿಟ್ಟು ಮನೇಲಿ ಕೂತ್ಕೊಳಕ್ ಆಗಲ್ಲ.
ಏನು ಇಲ್ಲಿ ಆಟಗಳು ಆಡ್ತೀರಾ ನೀವು ಬಂದ್ಬಿಟ್ಟಲ್ಲಿ? ನಡಿ,
ಇವ್ರುಗಳು ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳಲ್ವಾ? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ಕೊಂತಾರಪ್ಪ?
ಆಯ್ತು ಮಾಡು.
ಏನಕ್ಕೆ ನೀವ್ ಹೆಚ್ಚು
ಕೀಸ್
ನಂದು ನಂದಿದು, ನಾನ್ ಕೊಡಲ್ಲ.
ಅಲ್ಲ, ಮನೆ ಕೀಸ್ ಕೊಡ್ಬೇಕು ನೀನು. ಮನೆ ಕೀಸ್ ಕೊಡ್ತಾ ಇಲ್ಲ ಅವರು, ಏನು ಕೊಡ್ತಾ ಇಲ್ಲ ಅವರು.
ನಾನ್ ಮಾತಾಡ್ಲಿ ಬಿಡಿ.